ಗ್ಲಾಸಿಗಳಿಂದ ಮಿಂಚುತ್ತಿರುವ ಬೆಲೆಬಾಳುವ ಬಂಗಲೆಯಲ್ಲಿ ತನ್ನ ಈಸಿ ಚೇರ್ನಲ್ಲಿ ರಿಚ್ Anamika ಕೂತ್ಕೊಂಡು ಹಾಡುಗಳನ್ನು ಕೇಳ್ತಾ ರಿಲ್ಯಾಕ್ಸ್ ಆಗ್ತಾ ಇರ್ತಾಳೆ. ಅವಳ ಗಂಡ ರಮೇಶ್ ಪೆಚ್ಚು ಮುಖದಿಂದ Anamika ಹತ್ರಕ್ಕೆ ಬರ್ತಾನೆ. ಅನು, Anamika ಎಂದು ಕರೆಯುತ್ತಾನೆ. ಹಾಡುಗಳು ಕೇಳುತ್ತಿರುವ Anamikaಳಿಗೆ ರಮೇಶನ ಕರೆ ಕೇಳಿಸುವುದಿಲ್ಲ. ರಮೇಶ್ ಮತ್ತೆ ಕರೆಯುತ್ತಾನೆ, ಅನು, Anamika, ನಾನು ನಿನ್ ಜೊತೆ ಮಾತಾಡ್ಬೇಕು ಅಂದ್ಕೋತಾ ಇದ್ದೀನಿ ಎಂದು ರಮೇಶ್ ಹೇಳಿದರು. Anamika ಸ್ವಲ್ಪವೂ ರೆಸ್ಪಾಂಡ್ ಆಗದೆ ಹಾಗೆ ಹಾಡುಗಳನ್ನ ಎಂಜಾಯ್ ಮಾಡ್ತಾ ಇರ್ತಾಳೆ. ಇನ್ನು ಆಗ ರಮೇಶ್ ಧೈರ್ಯ ಮಾಡಿ Anamikaಳ ಹತ್ತಿರಕ್ಕೆ ಬಂದು Anamikaಳ ಕೈಯನ್ನು ಹಿಡ್ಕೋತಾನೆ. ಆಗ Anamika ರಮೇಶ್ನನ್ನು ನೋಡ್ತಾಳೆ. ಹೇಳಿ, ಏನ್ ಬೇಕು? ಒಂದೆರಡು ಗಂಟೆ ಪರ್ಮಿಷನ್ ಬೇಕು, ನಿಮ್ಮ ಅಮ್ಮನವರನ್ನ ನೋಡ್ಕೊಂಡ್ ಬರ್ತೀಯಾ? ಹೌದಾ Anamika, ಎರಡು ದಿನದಿಂದ ಅಮ್ಮನನ್ನ ನೋಡ್ಬೇಕು ಅನ್ಸ್ತಾ ಇದೆ. ಈಗ ನೀನ್ ಹೋಗಿ ನೋಡ್ತೀಯಾ? ಮಗ ನಮ್ಮ ರಕ್ತ ಆದ್ರಿಂದ ನಮ್ಮನ್ನ ನೋಡೋದಕ್ ಬಂದಿದ್ದಾನೆ, ಸೊಸೆ ಪರಕೀಯಳಾದ್ರಿಂದ ನಮ್ಮನ್ನ ನೋಡೋದಕ್ಕೆ ಬಂದಿಲ್ಲ, ನಮ್ ಸೊಸೆಗೆ ಮನಸ್ಸಿಲ್ಲ, ಒಳ್ಳೆಯವಳಲ್ಲ, ನಾವಂದ್ರೆ ಬೆಲೆ ಇಲ್ಲ ಅಂತ ನನ್ನ ಬಯಸೋದಕ್ಕೆ ಅಲ್ವಾ ಎಂದು Anamika ಹೇಳುತ್ತಲೇ ರಮೇಶ್ ಮೌನದಿಂದ ಅಲ್ಲಿಂದ ಹೊರಟು ಹೋಗುತ್ತಾ ಇದ್ದರೆ, ಯಾವ್ದೋ ಒಂದು ಟೈಮಲ್ಲಿ ಕಳಿಸ್ತೀನಿ ಬಿಡಿ, ಈಗಂದ್ರೆ ಹೋಗಿ ಅಡ್ಗೆ ಕೆಲಸ ನೋಡ್ಕೊಳ್ಳಿ ಎಂದು ಹೇಳುತ್ತಾಳೆ. Thank you Anamika ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು ಬಡ ದಂಪತಿಗಳಾದ ಶಾರದಾ ಪ್ರಸಾದರು ಮನೆಗೆ ಸ್ವಲ್ಪ ದೂರದಲ್ಲಿರುವ ಸರ್ಕಲ್ನ ಹತ್ತಿರ ಮಿರ್ಚಿ ಬಜ್ಜಿ ಗಾಡಿಯನ್ನು ಇಟ್ಕೊಂಡು ಆ ಅಂಗಡಿ ಮೇಲಿಂದ ಬರುವ ದುಡ್ಡಿನಿಂದಲೇ ಸಂತೋಷದಿಂದ ಜೀವಿಸ್ತಾ ಇರ್ತಾರೆ. ಶಾರದಾ ಮಿರ್ಚಿ ಬಜ್ಜಿ ಹಾಕುತ್ತಾ ಇರುವಾಗ, ಶಾರದಾಳ ಮಿರ್ಚಿ ಬಜ್ಜಿ ಗಾಡಿ ನಿಮ್ಮನ್ನ ಕರಿತಾ ಇದೆ, ಬನ್ನಿ ಸ್ವಾಮಿ ಬನ್ನಿ, ಬನ್ನಿ ಅಮ್ಮ ಬನ್ನಿ, ಬಿಸಿ ಬಿಸಿ ತಾಜಾ ತಾಜಾ ಮಿರ್ಚಿ ಬಜ್ಜಿಗಳು ರೆಡಿ ಆಗ್ತಾ ಇದೆ. ನಾಲ್ಕು ಮಿರ್ಚಿ ಬಜ್ಜಿಗಳು ಇಪ್ಪತ್ತು ರೂಪಾಯಿನೇ, ಎರಡು ಬಜ್ಜಿ ಆದ್ರೆ ಹತ್ತು ರೂಪಾಯಿ, ಒಂದೊಂದು ಐದು ರೂಪಾಯಿಗೆ ಸಿಕ್ಕತ್ತೆ. ನಿಮ್ ಹತ್ತಿರ ಎಷ್ಟು ದುಡ್ಡಿದ್ದರೆ ಅಷ್ಟು ಮಿರ್ಚಿ ಬಜ್ಜಿನ ತಿನ್ಬಹುದು ಎಂದು ಅನ್ನುತ್ತಾ ಇರುತ್ತಾನೆ. ಮಿರ್ಚಿ ಬಜ್ಜಿಗಳನ್ನು ತಿನ್ನಬೇಕು ಅಂದುಕೊಳ್ಳೋರು ಅಲ್ಲಿಗೆ ಬಂದು ದುಡ್ಡು ಕೊಟ್ಟು ತಗೊಂಡು ಹೋಗ್ತಾ ಇರ್ತಾರೆ. ಹಾಗೆ ರಾತ್ರಿ ಹತ್ತು ಗಂಟೆವರೆಗೂ ಶಾರದಾ ದಂಪತಿಗಳು ಮಿರ್ಚಿ ಬಜ್ಜಿಗಳು ಮಾಡಿ ಮಾರ್ಕೋತಾರೆ. ಇನ್ನು ಎರಡು ಪ್ಲೇಟ್ ಬಜ್ಜಿಗಳು ಮಿಕ್ಕಿ ಹೋಗುತ್ತೆ. ಏನಯ್ಯ, ಕೊಂಡ್ಕೊಂಡು ಬಂದ ಮಿರ್ಚಿ ಕಲಸಿದ ಹಿಟ್ಟು ಎರಡು ಆಗೋಯ್ತು. ಮಿರ್ಚಿ ಬಜ್ಜಿ ಮಾಡುವ ನಿನ್ನ ಕೆಲ್ಸ ಆಗೋಯ್ತು ಶಾರದಾ, ಆದ್ರೆ ನೀನು ಹಾಕಿದ ಮಿರ್ಚಿ ಬಜ್ಜಿಯನ್ನು ಮಾರುವ ನನ್ನ ಕೆಲ್ಸ ಇನ್ನೂ ಪೂರ್ತಿಯಾಗಿಲ್ಲ. ಇನ್ನು ಎರಡು ಪ್ಲೇಟು ಮಿರ್ಚಿ ಬಜ್ಜಿ ಇದೆ, ಅದು ಕೂಡ ಮಾರಾಟವಾದ್ರೆ ನಾವು ಮನೆಗ್ ಹೋಗ್ಬೋದು. ಅದಲ್ಲಯ್ಯ, ಟೈಮ್ ಆಗ್ತಾ ಇದೆ ಅಲ್ಲ, ಇನ್ಯಾರು ಬರ್ತಾರೆ? ನಾವು ಕೂಡ ಮನೆಗ್ ಹೋಗೋಣ, ಮಿಕ್ಕ ಬಜ್ಜಿನ ನಾವೇ ತಿನ್ನೋಣ, ನಮಗೂ ಕೂಡ ರಿಲ್ಯಾಕ್ಸ್ ಆಗಿರುತ್ತಲ್ಲ ಎಂದು ಶಾರದಾ ಹೇಳುತ್ತಲೇ ಪ್ರಸಾದ್ ಆಶ್ಚರ್ಯದಿಂದ ನೋಡ್ತಾ ಇರ್ತಾನೆ. ಆ ನೋಟವನ್ನು ನೋಡಿ, ಹಾಗೇನಕ್ಕೆ ನೋಡ್ತಾ ಇದ್ದೀರಾ ರೀ? ಒಂದು ಬಜ್ಜಿ ಮಿಕ್ಕರು ಅದನ್ನ ತಿನ್ನದೆ ಮಾರಿದ್ರೆ ಐದು ರೂಪಾಯಿ ಬರುತ್ತೆ ಅಂತ ಹೇಳಿ ನನ್ ಜೊತೆ ಮಾರಾಟ ಮಾಡಿಸಿದ್ ನೀನೇನ ಶಾರದಾ? ಮಿಕ್ಕ ಎರಡು ಪ್ಲೇಟ್ ಬಜ್ಜಿನ ನಾವೇ ತಿನ್ನೋಣ ಅಂತಿದ್ಯಾ? ಹೌದಯ್ಯ, ನಾನೇ. ಮೊನ್ನೆವರೆಗಂತೂ ಮಗನ ಓದಿಗಾಗಿ ದುಡ್ಡು ಬೇಕು ಅಂತ ಹಾಗೆ ಮಾಡ್ತಾ ಇದ್ದೆ. ನನ್ನನ್ನು ಕ್ಷಮಿಸು, ಈಗ ನಮಗ ಮಗ ಇಲ್ಲ, ಮತ್ತೆ ಸಂಪಾದನೆ ಏನಕ್ಕೆ ಎಂದು ಶಾರದಾ ಅನ್ನುತ್ತಲೇ ಪ್ರಸಾದನ ಕಣ್ಣಿನಿಂದ ನೀರು ಬರುತ್ತೆ ದುಃಖದಿಂದ. ಹಾಗನ್ಬೇಡ ಶಾರದಾ, ಮಗ ನಮ್ಮ ಹತ್ರ ಇಲ್ಲ, ಆದರೆ ರಿಚ್ ಸೊಸೆ ಜೊತೆ ಅತ್ತೆ ಮನೆಯಲ್ಲಿ ಚೆನ್ನಾಗಿ ಸಂಸಾರ ಮಾಡ್ಕೋತಾ ಸಂತೋಷದಿಂದ ಇದ್ದಾನಲ್ಲ. ಹೌದು ರೀ, ತುಂಬಾ ಸಂತೋಷವಾಗಿದ್ದಾನೆ. ನಮ್ಮ ಮಗಂಗೆ ನಾವು ನೆನ್ಪಿಗೆ ಬರ್ಲಿಲ್ಲ ಅನ್ನೋಷ್ಟು ಸಂತೋಷ. ಮಗ ಸೊಸೆ ಕಲಿತು ಬೆರೆತು ಸಂಸಾರ ಮಾಡ್ಕೋತಾ ಸುಖವಾಗಿರ್ಬೇಕು ಎಂದು ಶಾರದಾ ದಂಪತಿಗಳು ತಮ್ಮ ಮಗ ರಮೇಶ್ನನ್ನು ನೆನೆಸಿಕೊಂಡು ದುಃಖ ಪಡುತ್ತಾ ಇರುವಾಗ ಒಂದು ಕಾರು ಬಂದು ನಿಲ್ಲುತ್ತದೆ. ಆ ಕಾರಿನಿಂದ ಬೆಲೆ ಬಾಳುವ ಬಟ್ಟೆಗಳಲ್ಲಿ ಮಿಂಚಿ ಹೋಗುತ್ತಾ ರಮೇಶ್ ತನ್ನ ಮಗ ಹರೀಶು, ಮಗಳು ಭವ್ಯಳನ್ನು ಕರೆದುಕೊಂಡು ಇಬ್ಬರು ಇಳಿಯುತ್ತಾರೆ. ಅವರನ್ನು ನೋಡುತ್ತಲೇ ಶಾರದಾ ದಂಪತಿಗಳಿಗೆ ಸಂತೋಷವಾಗತ್ತೆ. ತಾತಯ್ಯ, ಅಜ್ಜಿ ಎಂದು ಮಕ್ಕಳು ಓಡಿ ಬಂದು ಅವರ ಹತ್ರಕ್ಕೆ ಹೋಗ್ತಾರೆ. ಇಬ್ಬರು ಇಬ್ಬರನ್ನು ಹತ್ತಿರಕ್ಕೆ ಎಷ್ಟೋ ಪ್ರೇಮದಿಂದ ಕರೆದುಕೊಳ್ಳುತ್ತಾರೆ. ಹೇಗಿದ್ದೀಯಾ ತಾಯಿ? ಚೆನ್ನಾಗಿದ್ದೀನಿ ಅಜ್ಜಿ. ಅಜ್ಜಿ, ನಿನ್ ಕೈಯಿಂದ ಮಾಡಿದ ಮಿರ್ಚಿ ಬಜ್ಜಿ ತಿನ್ಬೇಕು ಅಂತ ಇದೆ, ಮಾಡಿಕೊಡ್ತೀಯಾ? ಹೌದು ಅಜ್ಜಿ, ನಾನು ಅಣ್ಣಯ್ಯ ನೀನು ಮಾಡಿದ ಮೆಣಸಿನ್ಕಾಯಿ ಬಜ್ಜಿನ ತಿನ್ಬೇಕು ಅಂತ ಹಠ ಮಾಡಿದ್ವಿ. ಆಗ ಡ್ಯಾಡಿ ನಮ್ಮನ್ನ ಇಲ್ಲಿಗೆ ಕರ್ಕೊಂಡ್ ಬಂದ್ರು ಎಂದು ಮಕ್ಕಳು ಕೇಳುತ್ತಲೇ ಶಾರದಳಿಗೆ ಬಹಳ ಸಂತೋಷವಾಗುತ್ತೆ. ಈಗ್ಲೇ ಬಿಸಿ ಬಿಸಿಯಾಗಿ ಮಿರ್ಚಿ ಬಜ್ಜಿ ಮಾಡಿ ಕೊಡ್ತೀನಿ ಮಕ್ಕಳೇ, ಅಲ್ಲಿ ಕೂತ್ಕೊಳ್ಳಿ ಎಂದು ಹೇಳುತ್ತಲೇ ಮಕ್ಕಳಿಬ್ಬರು ಕೂತ್ಕೋತಾರೆ. ಶಾರದಾ ಮೆಣಸಿನ್ಕಾಯಿ ಬಜ್ಜಿ ಮಾಡ್ಬೇಕು ಅಂತ ಪಾತ್ರೆ ನೋಡ್ತಾಳೆ. ಹಿಟ್ಟಿರೋದಿಲ್ಲ, ಮೆಣಸಿನ್ಕಾಯಿನೂ ಇಲ್ಲ. ಶಾರದಾ ದುಃಖದ ಮುಖವಿಡುತ್ತಾಳೆ. ಅಯ್ಯೋ, ಮಕ್ಕಳು ಬಹಳ ದಿನಕ್ಕೆ ಬಾಯಿ ತೆಗೆದು ಕೇಳಿದ್ದಾರೆ, ಆದ್ರೆ ಹಿಟ್ಟಾಗೋಗಿದೆ, ಮೆಣಸಿನ್ಕಾಯಿ ಕೂಡ ಇಲ್ಲ. ಸಾರಿ ಮಕ್ಕಳೇ, ನಾಳೆ ಮಾಡ್ಕೊಡ್ತೀನಿ ಎಂದು ಹೇಳುತ್ತಲೇ ಮಕ್ಕಳಿಗೆ ಅಲ್ಲೇ ಇರುವ ಮೆಣಸಿನಕಾಯಿ ಬಜ್ಜಿಗಳು ಕಾಣಿಸುತ್ತೆ. ಅದನ್ನ ನೋಡಿ ಸಂತೋಷ ಪಡುತ್ತಾ, ಅಜ್ಜಿ, ಈ ಮೆಣಸಿನ್ಕಾಯಿ ಬಜ್ಜಿ ಇದೆ ಅಲ್ಲ, ಇದನ್ನ ಪಾರ್ಸಲ್ ಕಟ್ಕೊಡು, ನಾನು ತಂಗಿ ಮನೆಗೆ ಹೋಗಿ ತಿಂತೀವಿ. ಸರಿ ಮಗನೇ. ಏನಯ್ಯ, ಮಕ್ಕಳಿಗೆ ಆ ಮೆಣಸಿನ್ಕಾಯಿ ಬಜ್ಜಿ ಪಾರ್ಸಲ್ ಕಟ್ಕೊಡು. ಹಾಗೆ ಶಾರದಾ ಎಂದು ಹೇಳಿ ಪ್ರಸಾದ್ ಮಕ್ಕಳಿಗೆ ಮೆಣಸಿನ್ಕಾಯಿ ಬಜ್ಜಿನ ಪಾರ್ಸಲ್ ಕಟ್ಕೊಡ್ತಾನೆ. ಮಕ್ಕಳು ಸಂತೋಷದಿಂದ ಶಾರದಾ ದಂಪತಿಗಳಿಗೆ ಟಾಟಾ ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ಶಾರದಾ ಪ್ರಸಾದರು ಸಂತೋಷದಿಂದ ಮಾತನಾಡಿಕೊಳ್ಳುತ್ತಾ ಮನೆಗೆ ಬರ್ತಾರೆ. ರಿಚ್ ಮನೆಯಲ್ಲಿ, ಮಮ್ಮಿ, ಅಜ್ಜಿ ಹತ್ರ ಮೆಣಸಿನ್ಕಾಯಿ ಬಜ್ಜಿ ತಗೊಂಬಂದಿದೀವಿ, ನೀನು ಕೂಡ ತಿಂತೀಯಾ? ಸರಿ ಆಗ್ಲಿ, ದುಡ್ಡು ಕೊಟ್ರಾ? ದುಡ್ಡು ಕೊಡೋದಕ್ಕೆ ಅವ್ರು ಬೇರೆಯವರಲ್ಲ Anamika, ನಮ್ಮ ಅಮ್ಮ ಅಪ್ಪ. ಮಕ್ಕಳು ಅವ್ರಿಗೆ ಮೊಮ್ಮಗ ಮೊಮ್ಮಗಳು. ಅವರು ಸಂಭ್ರಮ ಪಡುತ್ತಾ ಮಿರ್ಚಿ ಬಜ್ಜಿ ಕೊಟ್ರೆ ದುಡ್ಡೆಷ್ಟು ಅಂತ ಕೇಳಿದ್ರೆ ಆ ಮುದಿ ಹೃದಯ ತಡ್ಕೊಳ್ಳಲ್ಲ Anamika. ನನಗೆ ಗೊತ್ತಿದ್ದ ಹಾಗೆ ಅವರು ಪರಕೀಯರೇ, ಬಡವರೇ. ನಾನು ಬೆಳಿಗ್ಗೆ ಹೋಗಿ ದುಡ್ಡು ಕೊಡ್ತೀನಿ, ಈಗ ಮಾತ್ರ ಮಿರ್ಚಿ ಬಜ್ಜಿ ತಿನ್ಬಿಟ್ಟು ಹಾಯಾಗಿ ಹೋಗಿ ಮಲ್ಕೊಳ್ಳಿ. ಅದಲ್ಲ ಅನು, ದುಡ್ಡು ಕೊಟ್ಟು ಅವರನ್ನ ಅವಮಾನಿಸ್ಬೇಡ, ಅವರ ಪ್ರೇಮಕ್ಕೆ ಬೆಲೆ ಕಟ್ಟಬೇಡ ಎಂದು ರಮೇಶ್ ಎಷ್ಟು ಬೇಡಿಕೊಂಡರೂ Anamika ಕೇಳಿಸಿಕೊಳ್ಳುವುದಿಲ್ಲ. ದುಡ್ಡು ಕೊಡೋದಕ್ಕೆ ಫಿಕ್ಸ್ ಆಗ್ತಾಳೆ.
ಮಾರನೇ ದಿನ ಬೆಳಿಗ್ಗೆ ಒಂಬತ್ತಾಗುತ್ತಾ ಇರುತ್ತೆ. ಪ್ರಸಾದ್ ಮನೆಯ ಹೊರಗೆ ನಿಂತ್ಕೊಂಡಿರ್ತಾನೆ. ಏನೇ ಶಾರದಾ, ಸುವರ್ಣ ಈಗ್ಲೇ ನಿನಗೆ ಮೂರ್ ಸಲ ಫೋನ್ ಮಾಡಿದ್ಲು, ಅವಳಿಗೇನೋ ಕೆಲ್ಸ ಇದೆ ಅಂತ ಬೇಗ ಹೋಗ್ಬೇಕು ಅಂತ ಹೇಳಿದಳಲ್ಲ ಎಂದು ಅನ್ನುತ್ತಾ ಇರುವಾಗ ಚೀಲ ಹಿಡಿದುಕೊಂಡು ಶಾರದಾ ಮನೆಯಿಂದ ಹೊರಗೆ ಬರುತ್ತಾಳೆ. ಏನು ವಿಷಯ? ಬೆಳಿಗ್ಗೆ ಎದ್ದಾಗಿಂದ ಸುವರ್ಣ ಸುವರ್ಣ ಅಂತ ಸುವರ್ಣನ ಅಷ್ಟೆಲ್ಲ ನೆನ್ಸ್ಕೊತಾ ಇದ್ದೀರಾ? ನೆನ್ಸ್ಕೊಳ್ಳೋದಲ್ಲ, ನನ್ ತಲೆ ಮೇಲೆ ಬಚ್ಚಿಟ್ಕೊಳ್ಳೋದು ಇಲ್ಲ. ಹೇಳಿದ ಟೈಮ್ಗೆ ನಾವು ಹೋಗದೆ ಇದ್ರೆ ಅವರು ಬರೋ ಹಾಗಿಲ್ಲ ಅಂತ ಸುವರ್ಣ ಹೊರಟೋದ್ಲು ಅಂದ್ಕೋ, ಈ ದಿನ ನಾವು ಮಿರ್ಚಿ ಬಜ್ಜಿ ಅಂಗಡಿ ಮುಚ್ಬಿಟ್ಟು ಮನೆಯಲ್ಲಿ ಕುತ್ಕೋಬೇಕು. ಅದು ನನ್ ಕಷ್ಟ. ನಿನ್ ಕಷ್ಟನ ನಾನು ಅರ್ಥ ಮಾಡ್ಕೋತೀನಿ ಬಿಡಿ, ಬನ್ನಿ. ಆದ್ರೂ ಸುವರ್ಣ ಈಗ ಈ ಟೈಮ್ಗೆ ಹೊರಟು ಹೋಗ್ತಾಳೆ ಅಂತ ಅಷ್ಟು ಖಚಿತವಾಗಿ ಹೇಗೆ ಹೇಳ್ತಾ ಇದ್ದೀರಾ ಎಂದು ಶಾರದಾ ಕೇಳುತ್ತಾರೆ. ಪ್ರಸಾದ್ ಸ್ವಲ್ಪ ತಡವರಿಸುತ್ತಾ, ಆ ಪದೇ ಪದೇ ಫೋನ್ ಮಾಡ್ತಾ ಇದ್ರೆ ನಾನೇ ಮಾತಾಡ್ದೆ. ಆಗ ಸುವರ್ಣ, ಬಾವಾ ನಾನು ಹನ್ನೊಂದು ಗಂಟೆಗೆ ಹೊರಗೋಗುವ ಕೆಲ್ಸ ಇದೆ, ಅಕ್ಕಂಗ್ ಹೇಳಿ ಬೇಗನೆ ಆ ಬಜ್ಜಿಗಾಗಿ ಉಪಯೋಗಿಸುವ ಮೆಣಸಿನ್ಕಾಯಿ ತಗೊಂಡೋಗು ಅಂತ. ನಾನು ಒಂದ್ಸಲ ಹೋದ್ರೆ ಎಷ್ಟು ಸಲ ಫೋನ್ ಮಾಡಿದ್ರು ತಿರುಗಿ ಬರಲ್ಲ ಬಾವಾ ಅಂದ್ಲು. ನಾನ್ ಇಲ್ದಿದ್ದಾಗ ನನ್ ಫೋನಲ್ಲಿ ಮಾತಾಡ್ಬೇಡ ಅಂತ ನಿನಗೆ ಎಷ್ಟು ಸಲ ಹೇಳಿದ್ರು ಕೇಳಿಸ್ಕೊಂಡಿಲ್ಲಲ್ಲ. ಶಾರದಾ, ನನ್ನನ್ನು ಬೈಬೇಕಂದ್ರೆ ಮೆಣಸಿನ್ಕಾಯಿ ತಗೊಂಡ್ಮೇಲೆ ಬೈ, ನಾನು ಎಲ್ಲಿಗೂ ಹೋಗಲ್ಲ, ನಿನ್ ಜೊತೆಗೆ ಇರ್ತೀನಲ್ಲ. ಆದ್ರೆ ಸುವರ್ಣ ಮಾತ್ರ ಕೆಲ್ಸದ ಮೇಲೆ ಹೊರಗೆ ಹೋಗ್ತಾಳೆ, ಮತ್ತೆ ಸಾಯಂಕಾಲದವರೆಗೆ ಬರಲ್ಲ, ನಿನ್ನಿಷ್ಟ. ಸರಿ ಬನ್ನಿ, ರಾತ್ರಿ ಮಾಡ್ತೀನಿ ನಿಮ್ ವಿಷಯ ಎಂದು ಹೇಳಿ ಶಾರದಾ ಮುಂದಕ್ಕೆ ನಡೆಯುತ್ತಾ ಇದ್ದರೆ ಪ್ರಸಾದ್ ತನ್ನ ಹಿಂದೆಯೇ ನಡೀತಾ ಇರ್ತಾನೆ. ಇಬ್ಬರು ಮಾತನಾಡಿಕೊಳ್ಳುತ್ತಾ ತರಕಾರಿ ಮಾರ್ಕೆಟ್ ಅಲ್ಲಿ ಇರುವ ಸುವರ್ಣಳ ಅಂಗಡಿ ಹತ್ರ ಬರ್ತಾರೆ. ಸುವರ್ಣ ಶಾರದಳನ್ನು ಹಚ್ಚಿಕೊಳ್ಳದೆ, ಏನ್ ಭಾವನವ್ರೆ ಚೆನ್ನಾಗಿದ್ದೀರಾ? ಏನೇ ಸುವರ್ಣ, ನಿನ್ ಕಣ್ಣಿಗೆ ನಾನು ಕಾಣಿಸ್ತಾ ಇಲ್ವಾ? ಅಯ್ಯೋ ಅಕ್ಕ, ನಿನ್ನನ್ನು ಮರ್ತೋಗ್ತೀನಾ ಹೇಳು ಎಂದು ಹೇಳಿ ಬಜ್ಜಿಗಾಗಿ ಮೆಣಸಿನ್ಕಾಯಿನ ಕೊಡ್ತಾಳೆ. ಶಾರದಾ ಅದಕ್ಕೆ ದುಡ್ಡು ಕೊಡುತ್ತಾಳೆ. ಇನ್ನು ಅಲ್ಲಿಂದ ಮೆಣಸಿನ್ಕಾಯಿ ತೆಗೆದುಕೊಂಡು ಮನೆಗೆ ಬರ್ತಾರೆ. ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆದ ಮೇಲೆ ಬಜ್ಜಿಗಳ ಗಾಡಿ ಇಟ್ಕೊಳ್ಳೋಣ ಅಂದ್ಕೊಂಡು ಹಾಗೆ ಸ್ವಲ್ಪ ಹೊತ್ತು ಕಾಲು ಚಾಚುತ್ತಾರೆ. ಸಾಯಂಕಾಲ ಐದು ಗಂಟೆ ಆಗುತ್ತಾ ಬರ್ತಾ ಇರುತ್ತೆ. ಇನ್ನು ಶಾರದಾ ಮೆಣಸಿನ್ಕಾಯಿ ಬಜ್ಜಿ ಹಾಕುತ್ತಾ ಇರ್ತಾಳೆ. ಬಂದವರ ಹತ್ತಿರದಿಂದ ದುಡ್ಡು ತೆಗೆದುಕೊಂಡು ಪ್ರಸಾದ್ ಮಿರ್ಚಿ ಬಜ್ಜಿನ ಪಾರ್ಸಲ್ ಕಟ್ಟುತ್ತಾ ಇರ್ತಾನೆ. ಏನಯ್ಯ, ಮಕ್ಕಳಿಗೆ ಬಿಸಿ ಬಿಸಿಯಾಗಿರುವ ಮಿರ್ಚಿ ಬಜ್ಜಿನ ತಗೊಂಡು ಹೋಗಿ ಕೊಟ್ಬಿಟ್ಟು ಬರ್ತೀಯಾ? ಹೋಗಿ ಕೊಡ್ಬೇಕು ಅಂತಾನೆ ಇದೆ ಶಾರದಾ. ಗೇಟಿನ ಹತ್ರ ಅವನ್ ಯಾರೋ ಒಬ್ಬ ಇರ್ತಾನೆ, ಕ್ಯಾ ಅಂತಾನೆ. ನಾನ್ ಹೇಳೋದು ಅವನಿಗೆ ಅರ್ಥವಾಗಲ್ಲ, ಅವನಂತಿರೋ ಕ್ಯಾ ಅನ್ನೋದು ನನ್ಗರ್ಥವಾಗಲ್ಲ. ಹೇಗೆ ಕೊಡ್ಬೇಕೋ ನೀನೇ ಹೇಳು ಎಂದು ಮಾತನಾಡಿಕೊಳ್ಳುತ್ತಾ ಇರುವಾಗ ಅವರ ರಿಚ್ ಸೊಸೆ Anamika ಕಾರಿನಲ್ಲಿ ಆ ಅಂಗಡಿ ಹತ್ರ ಬರ್ತಾಳೆ. ಕಾರಿನೊಳಗಿದ್ದುಕೊಂಡೆ ಕಾರ್ ಬಾಗಿಲು ಓಪನ್ ಮಾಡಿ ಅತ್ತೆ ಮಾವಂದ್ರನ್ನ ನೋಡ್ತಾಳೆ. ಕಾರಿನಲ್ಲಿರುವ ಸೊಸೆಯನ್ನು ನೋಡಿ ಶಾರದಾ ಪ್ರಸಾದ್ ಇಬ್ಬರು ಸಂತೋಷ ಪಡುತ್ತಾರೆ. ಬಾ ಸೊಸೆ, ಮಕ್ಕಳಿಗೆ ಮೆಣಸಿನ್ಕಾಯಿ ಬಜ್ಜಿ ಕಟ್ಕೊಡ್ತೀನಿ, ತಗೊಂಡ್ ಹೋಗು ಎಂದು ಹೇಳುತ್ತಲೇ ಪ್ರಸಾದ್ ಮಿರ್ಚಿ ಬಜ್ಜಿ ಕಟ್ಟಿದ ಕವರ್ ತಂದು ಅನಾಮಿಕಳಿಗೆ ಕೊಡುತ್ತಾನೆ.
ನಿನ್ನೆದು ಇವತ್ತಿಂದು ಎಷ್ಟಾಯ್ತು? ದುಡ್ಡು ಬೇಡ ಕಣೆ ಸೊಸೆ. ದಾನ ಮಾಡುವ ಪರಿಸ್ಥಿತಿನಲ್ಲಿ ನೀವಿದ್ರು ದಾನ ತಗೊಳ್ಳುವ ಸ್ಥಿತಿನಲ್ಲಿ ಮಾತ್ರ ನನ್ ಮಕ್ಕಳಿಲ್ಲ ಎಂದು ಹೇಳಿ ದುಡ್ಡನ್ನು ಶಾರದಾ ದಂಪತಿಗಳ ಮುಖದ ಮೇಲೆ ಬಿಸಾಕುತ್ತಾಳೆ Anamika. ಅದನ್ನು ನೋಡಿದ ಮೇಲೆ ಶಾರದಾ ದಂಪತಿಗಳು ದುಃಖ ಪಡುತ್ತಾ ಇರ್ತಾರೆ. Anamika ಅಷ್ಟೇ ಪೊಗರಿನಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ. ರಿಚ್ ಸೊಸೆ ಅನಾಮಿಕಳಲ್ಲಿ ಬದಲಾವಣೆ ಬರಬೇಕು ಎಂದು ಶಾರದಾ ಪ್ರಸಾದ್ ರಮೇಶ್ ಎದುರು ನೋಡ್ತಾ ಇರ್ತಾರೆ. ಅವರ ಜೊತೆ ನಾವು ಕೋರಿಕೊಳ್ಳೋಣ, ಅನಾಮಿಕಳಲ್ಲಿ ಬದಲಾವಣೆ ಬಂದು ಆ ಕುಟುಂಬ ಸಂತೋಷದಿಂದ ಕಲಿತು ಬೆರೆತು ಇರಬೇಕು ಎಂದು ನಾವು ಆಶಿಸೋಣ. ಮನೆ ಮುಂದಿರುವ ಖಾಲಿ ಜಾಗದಲ್ಲಿ ಬಡ ಸೊಸೆ Anamika ಪಾಲಕ್ ಸೊಪ್ಪನ್ನು ಹಾಕಿರುತ್ತಾಳೆ. ಅತ್ತೆ ಶಾರದಾ ದಿನವೂ ಆ ಪಾಲಕ್ ಸೊಪ್ಪಿಗೆ ನೀರ್ ಹಾಕ್ತಾ ಇರ್ತಾಳೆ. Anamika ಕಿಚನ್ ನಲ್ಲಿ ಅಡಿಗೆ ಕೆಲಸ ಮಾಡ್ತಾ ಇದ್ರೆ ಶಾರದಾ ಪಾಲಕ್ ಸೊಪ್ಪನ್ನು ಕಿತ್ತು ಕಟ್ಟು ಕಟ್ಟುತ್ತಾ ತನ್ನ ಹತ್ತಿರವಿರುವ ಬುಟ್ಟಿಯೊಳಗೆ ಹಾಕುತ್ತಾ ಇರ್ತಾಳೆ. ಮನೆಯಿಂದ ಸ್ಕೂಲ್ಗೆ ಹೋಗುವ ಮಕ್ಕಳು ಹರೀಶ್ ಭವ್ಯರನ್ನು ಕರೆದುಕೊಂಡು ಶಾರದಾಳ ಹತ್ತಿರ ಬರುತ್ತಾನೆ ಪ್ರಸಾದ್. ಶಾರದಾ, ನಾನು ಮಕ್ಕಳನ್ನ ಸ್ಕೂಲ್ ಹತ್ರ ಬಿಟ್ಟು ಬರ್ತೀನಿ, ರೋಡ್ ಮೇಲೆ ಜಾಗೃತಿಯಾಗಿ ಹೋಗಿ, ವಯಸ್ಸಿಗೆ ಹೆಚ್ಚಾದ ಕೆಲಸ ಮಾಡಿದ್ರಿ ಅಂದ್ರು. ನಾನಾ? ರಾಮ್ ರಾಮ, ಏನ್ ಮಾತಾಡ್ತಾ ಇದೀಯ ಶಾರದಾ? ಸಾಕು ಸಾಕು, ನಿಮ್ ಬಗ್ಗೆ ನನ್ಗೆಲ್ಲ ಗೊತ್ತು, ಹೋಗಿ ಹೋಗಿ, ನೀವೇನ್ ಮಾಡಿದ್ರು ನನ್ಗ್ ಗೊತ್ತಾಗಿ ಹೋಗುತ್ತೆ. ಮೂಗಿನ ಮೇಲೆ, ಕಾಲಿನ ಮೇಲೆ, ಕೆನ್ನೆ ಮೇಲೆ ಏಟು ಹೊಡೆಸ್ಕೊಳ್ಳದೆ ಹೇಗ್ ಹೋದ್ರು ಹಾಗೆ ಜಾಗೃತಿಯಾಗಿ ಮನೆಗ್ ಬನ್ನಿ. ನಾನಂದ್ರೆ ನನ್ ಶಾರದಳಿಗೆ ಎಷ್ಟೊಂದ್ ಪ್ರೇಮನೋ ಎಂದ ಮಕ್ಕಳನ್ನು ಕರೆದುಕೊಂಡು ಮನೆಯಿಂದ ಹೊರಟು ಹೋಗುತ್ತಾನೆ ಪ್ರಸಾದ್. ಸೊಸೆ Anamika, ಇನ್ನು ಅಡಿಗೆ ಕೆಲಸ ಆಗಿಲ್ವೇನೆ ಎಂದು ಶಾರದಾ ಅನ್ನುತ್ತಿರುವಾಗ ಸೌಟು ಹಿಡಿದುಕೊಂಡು Anamika ಶಾರದಳ ಹತ್ರಕ್ಕೆ ಬರ್ತಾಳೆ. ಅತ್ತೆ, ಇದುವರೆಗೂ ಮಕ್ಕಳಿಗೆ ಲಂಚ್ ಬಾಕ್ಸ್ ಮಾಡಿ ಕಟ್ಟಿದ್ದೀನತ್ತೆ, ಅದಕ್ಕೆ ಸ್ವಲ್ಪ ಲೇಟ್ ಆಯ್ತು. ಈಗ ನಮಗ್ ಮಾಡ್ಬೇಕು ಅಂತೀಯ ಅಷ್ಟೇನಾ? ಅಷ್ಟೇ ಅತ್ತೆ. ನಮ್ಗೇನ್ ಮಾಡ್ತೀಯ ಸೊಸೆ? ಇನ್ನೂ ಇದುವರೆಗೂ ನಾನೇನು ಅಂದ್ಕೊಂಡಿಲ್ಲ ಅತ್ತೆ, ನಿಮ್ಮನ್ ಕೇಳಿ ಶುರು ಮಾಡೋಣ ಅಂತ ಅಂದ್ಕೊಂಡೆ. ಹೇಳಿ, ನಮ್ಗಾಗಿ ಏನ್ ಮಾಡು ಅಂತೀರಾ? ನಮ್ ಹತ್ತಿರ ಸಿದ್ಧವಾಗಿದೆ ಅಲ್ಲ, ಪಾಲಕ್ ಸೊಪ್ಪು ಮಾಡು ಅಂತೀರಾ? ಹೌದು ಸೊಸೆ. ಅತ್ತೆ, ಮೊನ್ನೆ ದಿನ ಪಾಲಕ್ಕಿನ ಪಪ್ಪು ಮಾಡ್ದೆ, ನಿನ್ನೆ ಅಂತೂ ಪಾಲಕ್ಕಿನ ಫ್ರೈ ಮಾಡ್ದೆ, ಎರಡು ದಿನದ ಹಿಂದೆ ಪಾಲಕ್ ಸೊಪ್ಪಿನ ಪಚಡಿ ಕೂಡ ಮಾಡ್ದೆ. ಈ ದಿನ ಪಾಲಕ್ ಸೊಪ್ಪಿನ ಜೊತೆ ಇನ್ನೇನ್ ಮಾಡ್ಬೇಕೋ ನನಗೆ ಗೊತ್ತಿಲ್ಲ ಅತ್ತೆ. ನಿಮ್ಗೆ ತಿಳಿದ್ರೆ ಹೋಗಿ ಮಾಡಿ, ನಾನು ಪಾಲಕ್ ಸೊಪ್ಪು ಕಿತ್ತು ಕಟ್ಟು ಕಟ್ತೀನಿ, ಬುಟ್ಟಿನಲ್ಲಿ ಹಾಕ್ತೀನಿ. ಪಾಲಕ್ ಸೊಪ್ಪು ಟೊಮೊಟೊ ಮಾಡು ಸೊಸೆ. ಪಾಲಕ್ ಸೊಪ್ಪು ಟೊಮೊಟೊ ತಿಂದ್ರೆ ಕಿಡ್ನಿಲಿ ಕಲ್ಲು ಬರುತ್ತೆ ಅಂತ ಮಾವಯ್ಯ ಬೇಡ ಅಂತ ಹೇಳಿದ್ರಲ್ಲ ಅತ್ತೆ, ಅದಕ್ಕೆ ನಾನು ಪಾಲಕ್ ಟೊಮೊಟೊ ಮಾಡೋದಿಲ್ಲ. ಬೇಕು ಅಂದ್ರೆ ನೀವೇ ಹೋಗಿ ಮಾಡ್ಕೊಳ್ಳಿ. ಬೇಡ ಕಣ ಸೊಸೆ, ಅವ್ರು ಬೇಡ ಅಂತ ಹೇಳಿದ್ರ ಮೇಲೂ ಕೂಡ ಮಾಡಿದ್ರೆ ಚೆನ್ನಾಗಿರಲ್ಲ. ಅವ್ರ ಮಾತು ಬೇಡ ಅಂತ ಹೇಳಿದ್ರೆ ಮನೆಯಲ್ಲಿ ತೋಟ ಇರಲ್ಲ, ನಮ್ಗೆ ಕೈ ತುಂಬಾ ದುಡ್ಡು ಇರಲ್ಲ. ಅದಕ್ಕೆ ಅಂತ ನೀನೇ ಒಂದು ಮಾಡ್ಬಿಡು, ಅದು ಕೂಡ ಪಾಲಕ್ ಸೊಪ್ಪಿನಿಂದ ಮಾಡು. ಪಾಲಕ್ ಸೊಪ್ಪಿನಿಂದ ಮಾಡೋದು ನನ್ನಿಂದ ಆಗಲ್ಲ ಅತ್ತೆ, ಬೇರೆ ಏನಾದ್ರೂ ಅಡಿಗೆ ಮಾಡು ಅಂದ್ರೆ ಮಾಡ್ತೀನಿ. ಅಯ್ಯೋ ಸೊಸೆ, ನಿನ್ ಹತ್ರ ದೊಡ್ಡ ಫೋನ್ ಇದೆಯಲ್ಲ, ಇದೆ ಅತ್ತೆ. ಇದೆಲ್ಲ ಅದ್ರಲ್ಲಿ ಪಾಲಕ್ ಸೊಪ್ಪಿನಿಂದ ಎಷ್ಟು ತರದ ಅಡಿಗೆ ಮಾಡ್ಬೇಕು ಅಂತ ಇರುತ್ತಲ್ಲ, ಅದ್ರಲ್ಲಿ ವೆರೈಟಿಯಾಗಿ ಏನಾದ್ರು ಇದ್ರೆ ಅದನ್ನ ಮಾಡ್ಬಿಡು ಸೊಸೆ. ಸರಿ ಅತ್ತೆ ಎಂದು ಹೇಳಿ Anamika ಒಳಗಡೆಗೆ ಹೊರಟು ಹೋಗುತ್ತಾಳೆ. ಬುಟ್ಟಿ ತುಂಬಾ ಇರುವ ಪಾಲಕ್ ಸೊಪ್ಪಿನ ಕಟ್ಟನ್ನು ಹಿಡಿದುಕೊಂಡು ಶಾರದಾ ನೆತ್ತಿಯ ಮೇಲೆ ಹಿಡ್ಕೊಂಡು ಮಾರಲಿಕ್ಕೆ ಹೋಗುತ್ತಾ ಇರುವಾಗ ಪ್ರಸಾದ್ ಮನೆಗೆ ಬರುತ್ತಾನೆ. ನೋಡಿದ್ಯಾ ಶಾರದಾ, ಹೇಗ್ ಹೋದ್ನೋ ಹಾಗೆ ಬಂದ್ಬಿಟ್ಟೆ. ಬಹಳ ದೊಡ್ಡ ಘನ ಕಾರ್ಯ ಮಾಡಿದೀರಾ ಬಿಡಿ. ಪಾಲಕ್ ಸೊಪ್ಪಿನ ಹತ್ರ ಕಾವಲಾಗಿ ಕೂತ್ಕೋ. ಪಾಲಕ್ ಸೊಪ್ಪಿಗೆ ಕಳ್ಳರೇನೋ ಬರ್ತಾರ ಏನೋ? ಬರ್ತಾರೆ ಅಂತಾನೆ ಅಲ್ವಾ ನಿಮ್ಮನ್ನ ಕಾವಲಾಗಿ ಕುತ್ಕೊಂಡಿದ್ದು. ಅಂದ್ರೆ ನಾನು ಕಾವಲಾಗಿದ್ರೆ ಕಳ್ಳರು ಬರೋದಿಲ್ಲ ಅನ್ನೋ ಮಾತು. ಒಬ್ಬ ಕಳ್ಳ ಇರೋ ಜಾಗಕ್ಕೆ ಇನ್ನೊಬ್ಬ ಕಳ್ಳ ಬರಲ್ವಲ್ಲ ಎಂದು ಹೇಳುತ್ತಲೇ ಪ್ರಸಾದ್ ಕೋಪದಿಂದ ಹಲ್ಲು ಕಡಿಯುತ್ತಾ ಶಾರದಳನ್ನು ನೋಡ್ತಾ ಇರ್ತಾನೆ. ಶಾರದಾ ನಗುತ್ತಾ ಮನೆಯಿಂದ ಹೊರಟು ಹೋಗುತ್ತಾಳೆ. ಹಾಗೆ ಊರೆಲ್ಲ ತಿರುಗುತ್ತಾ, ಪಾಲಕ್ ಸೊಪ್ಪು ಪಾಲಕ್ ಸೊಪ್ಪು, ತಾಜಾ ತಾಜಾ ಪಾಲಕ್ ಸೊಪ್ಪು, ಈಗ್ಲೇ ನಮ್ ತೋಟದಿಂದ ತಗೊಂಡ್ಬರ್ತಾ ಇರುವ ಪಾಲಕ್ ಸೊಪ್ಪು ಎಂದು ಮಾರಿಕೊಳ್ಳುತ್ತಾ ಊರೆಲ್ಲ ತಿರುಗುತ್ತಾ ಇರುತ್ತಾಳೆ ಶಾರದಾ. ಶಾರದಾಳ ಹತ್ತಿರ ಯಾರೊಬ್ಬರು ಈ ದಿನ ಪಾಲಕ್ ಸೊಪ್ಪು ತಗೊಳ್ಳೋದಿಲ್ಲ. ಆದ್ರಿಂದ ಶಾರದಾ ಒಂದು ಮನೆ ಹತ್ರ ನಿಲ್ಲುತ್ತಾಳೆ. ತನ್ನಲ್ಲಿ ತಾನು, ಇದೇನಿದು, ಈ ದಿನ ಒಬ್ರು ಕೂಡ ಪಾಲಕ್ ಸೊಪ್ಪು ತಗೊಂಡಿಲ್ಲ, ಏನಾಯ್ತು ಜನಕ್ಕೆ? ಹೀಗಾದ್ರೆ ಪಾಲಕ್ ಸೊಪ್ಪಿನ ಶಾರದಾ ಹೇಗೆ ಬದುಕ್ತಾಳೆ? ಇಲ್ಲ ಇಲ್ಲ, ನಾನೇ ಮನೆ ಮನೆಗೆ ಹೋಗಿ ಪಾಲಕ್ ಸೊಪ್ಪು ತಗೊಳ್ಳಿ ಅಂತ ಹೇಳ್ಬೇಕು ಎಂದು ಅಂದುಕೊಂಡು ಶಾರದಾ ಸುವರ್ಣಳ ಮನೆಗೆ ಹೋಗುತ್ತಾಳೆ. ಸುವರ್ಣ ಪಾಲಕ್ ಸೊಪ್ಪಿನ ಶಾರದಾಳನ್ನು ನೋಡಿ అయిಷ್ಟದಿಂದ ಮುಖವಿಟ್ಟು, ನಿನ್ನ ಪಾಲಕ್ ಸೊಪ್ಪು ಬೇಡ ಏನೋ ಬೇಡ, ಬೇಕು ಅಂದ್ರೆ ದುಡ್ಡು ಕೊಡ್ತೀನಿ, ತಗೊಂಡು ಹೋಗು ಶಾರದಾ. ಅಮ್ಮನವ್ರೆ, ನಾನೇನು ಬೇಡ್ಕೊಳಕ್ಕೆ ಬಂದಿಲ್ಲ ರೀ, ಪಾಲಕ್ ಸೊಪ್ಪು ಮಾರೋದಕ್ ಬಂದೆ. ಹೌದು ಶಾರದಾ, ನೀನು ದಿನವೂ ಪಾಲಕ್ ಸೊಪ್ಪು ಮಾರ್ತೀಯಾ, ಹಾಗೆ ಮಾರಿದ್ರೆ ನೀನು ತಿಂತೀಯಾ. ಆದ್ರೆ ನಾವು ದಿನವೂ ಪಾಲಕ್ ಸೊಪ್ಪು ತಗೊಳಲ್ಲ, ತಿನ್ನಲಾರೇವಲ್ವಾ, ಅದು ನಿನಗ್ ಹಿಡಿಸ್ಲಿಲ್ಲ, ಅದಕ್ಕೆ ಅಲ್ವಾ ಹೇಗಾದ್ರೂ ಪಾಲಕ್ ಸೊಪ್ಪನ್ನ ನಾನು ತಗೊಳ್ಳೋ ಹಾಗೆ ಮಾಡ್ಬೇಕು ಅಂತ ನಮ್ ಮನೆ ತನಕ ಬಂದಿದ್ಯಾ, ಅದಕ್ಕೆ ಶಾರದಾ ನಾನ್ ದುಡ್ಡು ಕೊಡ್ತೀನಿ ಅಂತ ಇದ್ದೀನಿ ಎಂದು ಸುವರ್ಣ ಅನ್ನುತ್ತಲೇ ಶಾರದಳಿಗೆ ಏನು ಮಾತನಾಡಬೇಕೋ ಅರ್ಥವಾಗುವುದಿಲ್ಲ. ಮೌನವಾಗಿ ಪಾಲಕ್ ಸೊಪ್ಪಿನ ಬುಟ್ಟಿಯನ್ನು ತಲೆ ಮೇಲೆ ಹೊತ್ತುಕೊಂಡು ಮೌನವಾಗಿ ಮನೆಗೆ ಬರುತ್ತಾಳೆ. ಅತ್ತೆ ಶಾರದಾ ಹಾಗೆ ದುಃಖದಿಂದ ಮನೆಗೆ ಬರುವುದು Anamika ನೋಡುತ್ತಾಳೆ. ಏನಾಯ್ತು ನಮ್ಮತ್ತೆಗೆ, ದಿಗಿಲಿನಿಂದ ಚಿಂತೆಯಿಂದ ಕಾಣಿಸ್ತಾ ಇದ್ದಾರೆ ಎಂದು ಅಂದುಕೊಂಡು ಬುಟ್ಟಿಯ ಕಡೆ ನೋಡುತ್ತಾಳೆ. ಬುಟ್ಟಿ ತುಂಬಾ ಪಾಲಕ್ ಸೊಪ್ಪು ಹಾಗೆ ಇರುತ್ತೆ. ಆಗ ಶಾರದಳ ದುಃಖಕ್ಕೆ ಕಾರಣವೇನೋ ಅನಾಮಿಕಳಿಗೆ ಅರ್ಥವಾಗುತ್ತೆ. ಅತ್ತೇ, ಈ ಒಂದು ಹೊತ್ತು ಸೊಪ್ಪು ಮಾರಾಟವಾಗದೇ ಇದ್ರೆ ಹಾಗೆ ಚಿಂತೆ ಪಡ್ತಾ ಇರ್ಬೇಕಾ? ಈ ಹೊತ್ತಿಲ್ದಿದ್ರು ಇನ್ನೊಂದು ಹೊತ್ತು ಮಾರಾಟವಾಗುತ್ತಲ್ವಾ? ಸೊಸೆ, ನಡೆದಿದ್ದು ನಿಂಗ್ ಗೊತ್ತಿಲ್ವಲ್ಲ ಎಂದು ಶಾರದಾ ಸುವರ್ಣ ಅಂದ ಮಾತುಗಳ ಬಗ್ಗೆ ವಿವರವಾಗಿ ಹೇಳುತ್ತಾಳೆ. ಆಗ ಅನಾಮಿಕಳಿಗೆ ಕೂಡ ದುಃಖವೆನಿಸುತ್ತೆ. ಸಾರಿ ಅತ್ತೆ, ನನ್ಗೆ ಈ ವಿಷಯ ಗೊತ್ತಿಲ್ಲ, ಆದ್ರೂ ನಮ್ಮ ಕಷ್ಟ ಅವರಿಗೆ ತಿಳಿದಿಲ್ವಲ್ಲ ಅತ್ತೆ. ಮತ್ತೆ ಪಾಲಕ್ ಸೊಪ್ಪೆಲ್ಲ ಏನ್ ಮಾಡೋಣ್ವೆ, ಕೊಯ್ದು ಎಲ್ಲವನ್ನು ಚರಂಡಿಲಿ ಹಾಕಿ ಬರ್ಬೇಕಾ ಹೇಳ್ ಸೊಸೆ.
ಆ ಇಷ್ಟು ಪಾಲಕ್ ಸೊಪ್ಪು ನಾವೇನ್ ಮಾಡೋಣ ಈಗ? ಅತ್ತೆ, ಮೊದಲು ನೀವೇನು ಆಯಾಸ ಪಡಬೇಡಿ. ಪಾಲಕ್ ಸೊಪ್ಪು ನಮಗೆ ಜೀವನಕ್ಕೆ ಆಧಾರ. ನಾನು ಆ ವಿಷಯನ ಇಲ್ಲ ಅಂತ ಹೇಳ್ತಾ ಇಲ್ಲ. ಹಾಗೆ ನಮ್ಮ ಮನೆಯ ಮುಂದೆ ಬೆಳೆದ ಪಾಲಕ್ ಸೊಪ್ಪನ್ನು ಚರಂಡಿಯಲ್ಲಿ ಬೀಳ್ಸೋದಕ್ಕೆ ಕೂಡ ನಾನು ಒಪ್ಕೊಳ್ಳೋದಿಲ್ಲ. ಮೊದಲು ಆಯಾಸ ಕಡಿಮೆ ಮಾಡಿಕೊಂಡು ಮುಂದೇನು ಅಂತ ಆಲೋಚಿಸೋಣ. ಆಗ ನಮಗೆ ಉಪಾಯ ಹೊಳೆಯುತ್ತೆ. ಆ ಉಪಾಯ ನಮಗೆ ಆದಾಯ ತಗೊಂಡ್ಬರುತ್ತೆ. ಸರಿ ಕಣೆ ಸೊಸೆ, ನನಗಂತೂ ತುಂಬಾ ತಲೆನೋವು ಬರ್ತಾ ಇದೆ, ನಾನು ಹೋಗಿ ಸ್ವಲ್ಪ ಹೊತ್ತು ಮಲ್ಕೋತೀನಿ ಎಂದು ಹೇಳಿ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. Anamika ಆಲೋಚಿಸಲಿಕ್ಕೆ ಶುರು ಮಾಡುತ್ತಾಳೆ. ಹಾಗೆ ಸಮಯ ಕಳೆದು ಹೋಗುತ್ತಾ ಇರುತ್ತದೆ. ಇಷ್ಟರಲ್ಲಿ ಮಕ್ಕಳನ್ನು ಸ್ಕೂಲ್ನಿಂದ ಕರೆದುಕೊಂಡು ಪ್ರಸಾದ್ ಬರುತ್ತಾನೆ. ಏನಮ್ಮ ಸೊಸೆ, ಇನ್ನು ನಿಮ್ಮ ಅತ್ತೆ ಬರ್ಲಿಲ್ವಾ? ಬಂದಿದ್ದಾರೆ ಮಾವಯ್ಯ. ಬಂದ್ಲಾ? ಪಾಲಕ್ ಸೊಪ್ಪು ಹತ್ರ ಇಲ್ವಲ್ಲ? ತಲೆನೋವು ಬರ್ತಾ ಇದೆ ಅಂತ ಹೋಗಿ ಮಲಗಿದ್ದಾರೆ ಮಾವಯ್ಯ. ಅಯ್ಯೋ ಹೌದಾ, ಸ್ವಲ್ಪ ಪಾಲಕ್ ಸೊಪ್ಪು ತಗೊಂಡೋಗಿ ತಲೆಗೆ ಹಚ್ತೀನಿ. ಮಾವಯ್ಯ ಈಗ್ಲೂ ಕೂಡ ಹಂಗ್ಸೋದಾ? ಮೊದಲೇ ಪಾಲಕ್ ಸೊಪ್ಪು ತಗೊಂಡೋಗಿದ್ದು ಮಾರಾಟವಾಗಿಲ್ಲ ಅಂತ ಅತ್ತೆ ತುಂಬಾ ಚಿಂತೆಯಲ್ಲಿದ್ರೆ. ಹೌದಾ, ಈ ವಿಷಯ ನಂಗ್ ಗೊತ್ತಿಲ್ವಲ್ಲ, ನಾನ್ ಹೋಗಿ ಮಾತನಾಡ್ತೀನಿ ಬಿಡು ಎಂದು ಹೇಳಿ ಪ್ರಸಾದ್ ಒಳಗಡೆಗೆ ಹೋಗುತ್ತಾನೆ. ಮಮ್ಮಿ, ತಿನ್ನೋದಕ್ಕೆ ಪಕೋಡ ಆಗ್ಲಿ ಬಜ್ಜಿ ಆಗ್ಲಿ ಮಾಡ್ಬಾರ್ದಾ? ಹೌದು ಮಮ್ಮಿ, ನನಗ್ ಕೂಡ ಪಕೋಡ ಆಗ್ಲಿ ಬಜ್ಜಿ ಆಗ್ಲಿ ತಿನ್ಬೇಕು ಅನ್ನಿಸ್ತಾ ಇದೆ. ಸ್ಕೂಲ್ ಹತ್ರ ಇಟ್ಟ ಗಾಡಿ ಹತ್ರ ಕೊಂಡ್ಕೊಂಡು ನಮ್ಗೆ ತಿನ್ಬೇಕು ಅನ್ಸ್ತು. ಆದ್ರೆ ನೀನು ಹೊರಗಡೆ ತಿನ್ಬೇಡ ಅಂತ ಹೇಳಿದ್ಯಲ್ಲ, ಅದಕ್ಕೆ ನಾವಿಬ್ರು ಏನು ತಗೊಂಡಿಲ್ಲ ಮಮ್ಮಿ. ಗುಡ್ ಬೈ ಮಗು ನೀನು ಎಂದು Anamika ಅನ್ನುತ್ತಲೇ ಭವ್ಯ ಕೋಪದಿಂದ ನೋಡುತ್ತಾ ತಾಯಿ ಹತ್ರ ಹೀಗಂತಾಳೆ, ಮತ್ತೆ ನಾನು? ಆಗ Anamika ನಗುತ್ತಾ ಭವ್ಯಳ ಹತ್ರ, ನೀನು ಬಂಗಾರ ತಾಯಿ ಮಗು ಎಂದು ಹೇಳುತ್ತಲೇ ಭವ್ಯ ಸಂತೋಷ ಪಡುತ್ತಾಳೆ. ಸರಿ ಮಕ್ಕಳೇ, ಹೋಗಿ ಅಜ್ಜಿನ ಎಬ್ಸಿ ಅಜ್ಜಿ ಜೊತೆ ಆಟ ಆಡ್ಕೋತಾ ಇರಿ, ನಾನು ನಿಮಗೆ ತಿನ್ನೋದಕ್ಕೆ ಏನೋ ಒಂದು ಮಾಡ್ತೀನಿ ಎಂದು ಹೇಳುತ್ತಲೇ ಮಕ್ಕಳು ಅಲ್ಲಿಂದ ಹೊರಟು ಹೋಗುತ್ತಾರೆ. Anamika ಅಡಿಗೆ ಮನೆಗೆ ಬರುತ್ತಾಳೆ. ಅಡಿಗೆ ಟೇಬಲ್ ಮೇಲೆ ಪಾಲಕ್ ಸೊಪ್ಪು ಕಾಣಿಸುತ್ತದೆ. ಮಕ್ಕಳು ಬಜ್ಜಿ ಆಗ್ಲಿ ಪಕೋಡ ಆಗ್ಲಿ ಮಾಡು ಅಂತ ಹೇಳಿದ್ರಲ್ವಾ, ಅತ್ತೆ ಹೇಳಿದ ಹಾಗೆ ಯೂಟ್ಯೂಬ್ ಅಲ್ಲಿ ಪಾಲಕ್ ಸೊಪ್ಪಿನ ಜೊತೆ ಯಾವ ತರದ ವೆರೈಟಿ ಮಾಡ್ಬೋದು ಅಂತ ನೋಡ್ತೀನಿ ಎಂದು ಹೇಳಿ ತನ್ನ ಸೆಲ್ ಫೋನ್ ತೆಗೆದು ಯೂಟ್ಯೂಬ್ ಓಪನ್ ಮಾಡಿ ನೋಡುತ್ತಾಳೆ. ಪಾಲಕ್ ಸೊಪ್ಪಿನಿಂದ ಎಷ್ಟು ತರಹ ಮಾಡಬಹುದು ಅಂತ ನೋಡುತ್ತಾಳೆ. ಸ್ವಲ್ಪ ಹೊತ್ತಿಗೆ Anamika, ಓಹೋ, ಪಾಲಕ್ ಸೊಪ್ಪಿನಿಂದ ಬಹಳ ವೆರೈಟಿ ಮಾಡ್ಬೋದು ಅಂತ ತಿಳಿತು. ಪಕೋಡ ಯಾವಾಗ್ಲೂ ಮಾಡ್ತಾನೆ ಇರ್ತೀವಲ್ಲ, ಈಗ ಪಾಲಕ್ ಸೊಪ್ಪಿನಿಂದ ಬಜ್ಜಿ ಮಾಡ್ತೀನಿ ಎಂದು Anamika ಪಾಲಕ್ ಸೊಪ್ಪಿನಿಂದ ಬಜ್ಜಿ ಮಾಡುತ್ತಾಳೆ. ಸ್ವಲ್ಪ ಸಮಯದ ನಂತರ ಅವುಗಳನ್ನು ತೆಗೆದುಕೊಂಡು ಅವರ ಬೆಡ್ರೂಮ್ ಒಳಗೆ ಬರ್ತಾಳೆ. ಎಲ್ಲರಿಗೂ ಕೊಡುತ್ತಾಳೆ. ಎಲ್ಲರೂ ತಿನ್ನುತ್ತಾರೆ. ಎಲ್ಲರಿಗೂ ಆ ಪಾಲಕ್ ಸೊಪ್ಪಿನ ಬಜ್ಜಿ ತುಂಬಾ ಹಿಡಿಸುತ್ತೆ.
ಅತ್ತೆ, ಪಾಲಕ್ ಸೊಪ್ಪಿನ ಬಜ್ಜಿ ತುಂಬಾ ಚೆನ್ನಾಗಿದೆ ಅಲ್ವಾ? ಏನು ಸೊಸೆ, ಪಾಲಕ್ ಸೊಪ್ಪಿನ ಬಜ್ಜಿನ? ನಾನು ನಂಬಲಾರ್ದೆ ಹೋಗ್ತಾ ಇದ್ದೀನಿ. ಹೌದು ಅತ್ತೆ, ನಿಜಾನೇ. ನೀವು ಮನಸ್ಸಿಟ್ಟು ತಿಂದಿಲ್ಲ, ಈಗ ತಿಂದು ನೋಡಿ, ಆ ವಿಷಯ ನಿಮಗೆ ತಿಳಿಯುತ್ತೆ ಎಂದು Anamika ಹೇಳುತ್ತಲೇ ಆಗ ಶಾರದಾ ಅದನ್ನು ತಿಂದು ನೋಡುತ್ತಾಳೆ. ಸಂತೋಷ ಪಡುತ್ತಾ ಹೀಗನ್ನುತ್ತಾಳೆ, ಹೌದು ಸೊಸೆ, ಇದು ಪಾಲಕ್ ಸೊಪ್ಪಿನ ಬಜ್ಜಿನೇ, ತುಂಬಾ ಚೆನ್ನಾಗಿದೆ. ಅದಕ್ಕೆ ಅತ್ತೆ, ಇನ್ನು ಮೇಲಿಂದ ನೀವು ಪಾಲಕ್ ಸೊಪ್ಪಿನ ಬಗ್ಗೆ ಏನೂ ದುಃಖ ಪಡಬೇಡಿ. ಮನೆಯ ಮುಂದೆ ಪಾಲಕ್ ಬಜ್ಜಿ ಸಿಗುತ್ತೆ ಅಂತ ಬೋರ್ಡ್ ಇಡ್ತೀನಿ. ಆಗ ನಮ್ಗೆ ಎರಡು ತರದ ಸಂಪಾದನೆ ಬರುತ್ತಲ್ಲ. ಎರಡು ವಿಧದಿಂದ ಬರುತ್ತಾ? ಎರಡು ವಿಧ ಹೇಗೆ ಆಗುತ್ತೆ ಸೊಸೆ? ಒಂದು ಪಾಲಕ್ ಸೊಪ್ಪಿನ ಬಜ್ಜಿಯಿಂದ ಅತ್ತೆ, ಇನ್ನೊಂದು ಯಾರಾದ್ರೂ ಪಾಲಕ್ ಸೊಪ್ಪು ಬೇಕು ಅಂದ್ರೆ ಅವರೇ ನಮ್ಮ ಹತ್ರಕ್ಕೆ ಬಂದು ಪಾಲಕ್ ಸೊಪ್ಪು ಕೊಂಡ್ಕೊಂಡು ಹೊರಟೋಗ್ತಾರೆ. ನಾವು ಹೋಗಿ ಪಾಲಕ್ ಸೊಪ್ಪನ್ನ ಮಾರಾಟ ಮಾಡೋದು ಇರೋದಿಲ್ಲ, ರೋಡ್ ಮೇಲೆ ಬುಟ್ಟಿಯನ್ನ ಇಟ್ಕೊಂಡು ಮಾರಾಟ ಮಾಡುವ ಅಗತ್ಯನೂ ಇರೋದಿಲ್ಲ. ಇದೇನೋ ಚೆನ್ನಾಗಿದೆ ಸೊಸೆ, ಹೀಗೆ ಮಾಡು ಎಂದು ಪಾಲಕ್ ಸೊಪ್ಪಿನ ಬಜ್ಜಿಯನ್ನು ಹಾಕೋದಕ್ಕೆ ಶಾರದಾ ಒಪ್ಪಿಕೊಳ್ಳುತ್ತಾಳೆ. ಆ ದಿನದಿಂದ Anamika ತನ್ನ ಮನೆಯ ಹೊರಗೆ ಪಾಲಕ್ ಸೊಪ್ಪಿನ ಬಜ್ಜಿ ಅಂತ ಬೋರ್ಡ್ ಇಡುತ್ತಾಳೆ. ಊರಿನಲ್ಲಿರುವ ಎಲ್ಲರಿಗೂ ತಾನು ಪಾಲಕ್ ಸೊಪ್ಪಿನ ಬಜ್ಜಿಯನ್ನು ರುಚಿಯಾಗಿ ವೆರೈಟಿಯಾಗಿ ಮಾಡ್ತಾ ಇದ್ದೀನಿ ಅಂತ ಎಲ್ಲರಿಗೂ ತಿಳಿಯುವ ಹಾಗೆ ಮಾಡುತ್ತಾಳೆ. ಪಾಲಕ್ ಸೊಪ್ಪಿನಿಂದ ಬಜ್ಜಿ ಮಾಡುತ್ತಾ ಮನೆಯ ಹತ್ತಿರನೇ ಮಾರಾಟ ಮಾಡ್ತಾ ಇರ್ತಾಳೆ. ಅವಳ ಗಾಡಿಯ ಹತ್ತಿರ ಬಂದು ಆ ಪಾಲಕ್ ಸೊಪ್ಪಿನ ಬಜ್ಜಿ ತಿನ್ನುವವರಿಗೆ Anamika ಮಾಡಿದಂತಹ ಬಜ್ಜಿಗಳು ತುಂಬಾ ಚೆನ್ನಾಗಿ ಹಿಡಿಸುತ್ತೆ. ಅಷ್ಟೇ ಅಲ್ಲ, ಪ್ರತಿದಿನ ಆ ಪಾಲಕ್ ಬಜ್ಜಿ ತಿನ್ನೋದಿಕ್ಕೆ ಎಷ್ಟೋ ಜನ ಬರುತ್ತಾ ಇರ್ತಾ ಇದ್ರು. ಪಾಲಕ್ ಸೊಪ್ಪು ಬೇಕು ಅನ್ನಿಸಿಕೊಳ್ಳುವವರು ಕೂಡ ಮನೆಗೆ ಬಂದು ತಗೊಂಡು ಹೋಗ್ತಾ ಇದ್ರು. Anamika ಹೇಳಿದ ಹಾಗೆ ಇದಕ್ಕೂ ಮೊದಲು ಬುಟ್ಟಿ ಹಿಡಿದುಕೊಂಡು ಪಾಲಕ್ ಸೊಪ್ಪು ಮಾರಾಟ ಮಾಡುವ ಅಗತ್ಯವಿಲ್ಲದೆ ಈಗ ಮನೆ ಹತ್ರವೇ ಗಾಡಿ ಇಟ್ಕೊಂಡು ಪಾಲಕ್ ಸೊಪ್ಪಿನ ಬಜ್ಜಿಯನ್ನು ಮಾರಾಟ ಮಾಡಿಕೊಳ್ಳುತ್ತಾ ಮತ್ತೆ ಯಾರಾದ್ರೂ ಪಾಲಕ್ ಸೊಪ್ಪು ಬೇಕು ಅಂತ ಬಂದವರಿಗೆ ಆ ಪಾಲಕ್ ಸೊಪ್ಪು ಕೊಡುತ್ತಾ ಎರಡು ವಿಧದಿಂದ ಅವರು ಸಂಪಾದಿಸುತ್ತಾ ಇರುತ್ತಾರೆ. ಇದರಿಂದ ಎಲ್ಲರೂ ಬಹಳ ಸಂತೋಷದಿಂದಿರುತ್ತಾರೆ. ಇದು ಇಂದಿನ ಸ್ಟೋರಿ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.